ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, hope you all are fantastic. ಸ್ನೇಹಿತರೆ, ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗವರ್ನಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಬಟ್ ನಾನಿವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಅಪ್ಲಿಕೇಶನ್ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ಡೆಫಿನೆಟ್ಲಿ ಈ ಕಾಂಪಿಟೇಟಿವ್ ಯುಗದಲ್ಲಿ ಒಂದು ಹೆಜ್ಜೆ ಹಿಂದೆ ಇದ್ದೀರಾ ಅಂತ ಅರ್ಥ. ಸದ್ಯಕ್ಕೆ ಯಾರೇ ಗವರ್ನಮೆಂಟ್ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆದರೂ ಕೂಡ ಈ ಮಾಡರ್ನ್ ಟೆಕ್ನಾಲಜಿಕಲ್ ಅಪ್ಲಿಕೇಶನ್ ಬಗ್ಗೆ ಗೊತ್ತಿರಲೇಬೇಕು. ಎಸ್ ಸ್ನೇಹಿತರೆ, ಇವತ್ತು ನಾವು ಡಿಸ್ಕಸ್ ಮಾಡ್ತಕ್ಕಂಥ ಅಪ್ಲಿಕೇಶನ್ ಹೆಸರು ಬಂದ್ಬಿಟ್ಟು ChatGPT ಅಂತ ಹೇಳಿ. ಓಕೆ, ಎ I ಅನ್ನು ಬಳಸಿಕೊಂಡು ಮಾಡಿರ್ತಕ್ಕಂಥ ಈ ಒಂದು ಅಪ್ಲಿಕೇಶನ್ನೇ ChatGPT. ನೀವು K S, U P S C ಯಾವುದೇ ರೀತಿಯಾಗಿರ್ತಕ್ಕಂಥ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೂ ಕೂಡ ಈ ಒಂದು ಅಪ್ಲಿಕೇಶನ್ ನಿಮಗೆ ತುಂಬಾ ಹ್ಯಾಂಡಿ ಆಗಿರ್ತಕ್ಕಂಥದ್ದು. ಸೊ ಈ ಅಪ್ಲಿಕೇಶನ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಎಕ್ಸಾಮ್ ದೃಷ್ಟಿಯಿಂದ ಹೇಗೆಲ್ಲ ಇಂಪಾರ್ಟೆಂಟ್ ಆಗಿದೆ, ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕ್ತಕ್ಕಂಥ ಮುಂದಿನ ಎಲ್ಲ ವಿಡಿಯೋಗಳಿಗೆ ನಿಮಗೆ ನೋಟಿಫಿಕೇಶನ್ ಬರಬೇಕಾಗಿತ್ತಂದರೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಆರಂಭ ಮಾಡ್ತಾ ಹೋಗೋಣ. ಸೊ ಮೊದಲದಾಗಿ ಸ್ನೇಹಿತರೆ, ಈ ಒಂದು ಅಪ್ಲಿಕೇಶನನ್ನು ನಿಮ್ಮ ಮೊಬೈಲಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಸಿಂಪಲ್, ಇದನ್ನು ನೀವು ಪ್ಲೇಸ್ಟೋರಿಂದ ಈಸಿಲಿಯಾಗಿ ಡೌನ್ ಮಾಡ್ಕೋಬೇಕಾಗಿದೆ. ಸೊ ಸರ್ಚ್ ಬಾಕ್ಸ್ಗೆ ಹೋಗಿಬಿಟ್ಟು ಪ್ಲೇಸ್ಟೋರ್ ಅಂತ ಟೈಪ್ ಮಾಡಿ. ಓಕೆ, ಸೊ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ Play Store, I'm just clicking on the Play Store. Okay, ಆಮೇಲೆ ಈ ಪ್ಲೇಸ್ಟೋರ್ಗೆ ಬಂದುಬಿಟ್ಟು ChatGPT ಅಂತ ಟೈಪ್ ಮಾಡಿ ಹಿಟ್ ಎಂಟರ್. ಸೊ ನೋಡಿ, ChatGPT ಅಂದಾಕ್ಷಣ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಅಪ್ಲಿಕೇಶನ್ ಕಾಣಬೇಕು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, this is the one. So ಬೇರೆ ಯಾವುದಕ್ಕೆ ಲಕ್ಷ್ಯ ಕೊಡೋಕೆ ಹೋಗಬೇಡಿ, ಈ ರೀತಿಯಾಗಿರಬೇಕು ChatGPT ಅಂತ. ಆಲ್ರೆಡಿ ನಾನು ನನ್ನ ಮೊಬೈಲಲ್ಲಿ ಇನ್ಸ್ಟಾಲನ್ನು ಮಾಡಿದ್ದೀನಿ, ನೋಡ್ಬೋದು ನೀವು, ಓಪನ್ ಅಂತ ಕಾಣ್ತಾ ಇದೆ. ಸಪೋಸ್ ಫಸ್ಟ್ ಟೈಮ್ ನೀವು ಇನ್ಸ್ಟಾಲ್ ಮಾಡ್ತಾ ಇದ್ದರೆ ನಿಮಗಲ್ಲಿ ಇನ್ಸ್ಟಾಲ್ ಅಂತಕ್ಕಂಥ ಆಪ್ಷನ್ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಸಾಕು, ಒಂದೆರಡು ನಿಮಿಷದಲ್ಲಿ ಅಪ್ಲಿಕೇಶನ್ ಈಸಿಲಿಯಾಗಿ ಡೌನ್ಲೋಡ್ ಆಗ್ತದೆ. ಸರಿನಾ? ಡೌನ್ಲೋಡ್ ಆದ ನಂತರ ಆಮೇಲೆ ಓಪನ್ ಅಂತ ಕ್ಲಿಕ್ ಮಾಡಿಬಿಟ್ರೆ ಓಕೆ, ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಕಾಣ್ತದೆ. ಸೊ ಇದು sixteen is to nine YouTube ರೇಷಿಯೋಲ್ಲಿ ಬಂದಿರತಕ್ಕಂಥದ್ದು screen resolution. Suppose ನೀವು ಅದನ್ನು ಸ್ಟ್ರೇಟ್ ಮಾಡಿದರೆ ನೈನ್ is to sixteen ಮಾಡಿದರೆ ಈ ರೀತಿಯಾಗಿರ್ತಕ್ಕಂಥ ಯೂಸರ್ ಇಂಟರ್ಫೇಸ್ ನಿಮ್ಮ ಮೊಬೈಲಲ್ಲಿ ಕಾಣ್ತದೆ. ನಿಮಗೆ ಯಾವುದು ಸೂಟೇಬಲ್ ಅನ್ಸುತ್ತಲ್ಲ ಅದನ್ನು ನೀವು ಇಟ್ಕೋಬಹುದು. So going back to the sixteen to is to nine ratio. So ಇಲ್ಲೇನು ಕಾಣಿಸ್ತಾ ಇದ್ದಾರೆ ನಿಮಗೆ ಈ ಸರ್ಚ್ ಬಾಕ್ಸ್, ಇದರಲ್ಲಿ ಏನೇ ಕೊಟ್ಟರು ನಿಮಗೆ ಇಮಿಡಿಯೇಟ್ ಆಗಿ ಆನ್ಸರ್ ಬರ್ತದೆ. ವೆರಿ ಇಂಪಾರ್ಟೆಂಟ್. ನೀವು ಪಿ ಎಸ್ ಐ ಪ್ರಿಪೇರ್ ಆಗ್ತಿದ್ದೀರಾ, ಪ್ರಬಂಧಗಳ ಬಗ್ಗೆ ನಿಮಗೆ ನಾಲೆಜ್ ಇಲ್ವಾ, ಕಷ್ಟ ಆಗ್ತಿದೆಯಾ ಅರ್ಥ ಮಾಡ್ಕೊಳ್ಳೋಕ್ಕೆ, ಸಿಂಪಲ್, ಇಲ್ಲಿ ಬಂದುಬಿಟ್ಟು ನೀವು ಕ್ವಶನನ್ನು ಕೇಳಿದರೆ ವಿತಿನ್ ವಿತಿನ್ ಜಸ್ಟ್ ಸೆಕೆಂಡ್ಸಲ್ಲಿ, ಟ್ವೆಂಟಿ ಟು ತರ್ಟಿ ಸೆಕೆಂಡ್ಸಲ್ಲಿ ನಿಮಗೆ ಆನ್ಸರನ್ನು ಕೊಟ್ಬಿಡ್ತದೆ. ಎಕ್ಯುರೇಟ್ ಆಗಿರ್ತಕ್ಕಂಥ ಆನ್ಸರ್, ಇಮಿಡಿಯೇಟ್ ಆಗಿ ಬರ್ತಕ್ಕಂಥ ಆನ್ಸರ್. ಮತ್ತೇನು ಬೇಕು ನಿಮಗೆ? I will give an example for this one. Before that I will explain other options whatever available here. So ಇಲ್ಲಿ ನೋಡಿ, ನಿಮಗೆ ಪ್ಲಸ್ ಐಕಾನ್ ಕಾಣ್ತಾ ಇದೆ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನು ಅನ್ಸುತ್ತಪ್ಪ, ಅಲ್ಲಿ ಅಲ್ಲಿ ಮೂರು ಆಪ್ಷನ್ಸ್ ಬರ್ತಾವೆ ನಿಮಗೆ. ಒಂದು ಫೋಟೋಸ್, ಒಂದು ಕ್ಯಾಮರಾ, ಇನ್ನೊಂದು ಫೈಲ್ಸ್ ಅಂತ ಹೇಳಿ. ಸಪೋಸ್ ನಿಮ್ಮ ಹತ್ರ ಆಲ್ರೆಡಿ ಒಂದು ಫೋಟೋ ಇದೆ ಗ್ಯಾಲರಿಯಲ್ಲಿ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಾಗ್ತಿಲ್ಲ, ಏನಪ್ಪ ಈ ಫೋಟೋ ಏನು ಹೇಳ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಿದ್ದ ಪಕ್ಷದಲ್ಲಿ ಈ ಫೋಟೋಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆ ಫೋಟೋನ ಆ್ಯಡ್ ಮಾಡಿಬಿಟ್ಟು ಕೆಳಗಡೆ ಪ್ರಶ್ನೆಯನ್ನು ಕೇಳಿದರೆ ಡಿಟೇಲ್ಡ್ ಆಗಿರ್ತಕ್ಕಂಥ ಎನಲೈಸಿಸನ್ನು ಮಾಡಿಬಿಟ್ಟು ನಿಮಗೆ ChatGPT ಉತ್ತರವನ್ನು ಕೊಡ್ತದೆ. ಒಂದನೇದ್ದು. ಎರಡನೇ ಆಪ್ಷನ್ ನೋಡಿ, ಇಲ್ಲಿ ಕ್ಯಾಮರಾ ಅಂತದ. ಆಲ್ರೆಡಿ ನಿಮ್ಮ ಗ್ಯಾಲರಿಯಲ್ಲಿ ಆ ಫೋಟೋ ಇಲ್ಲ, ಇವಾಗ ನೀವು ಅದನ್ನು ಕ್ಯಾಪ್ಚರ್ ಮಾಡಬೇಕಂತ ಇದ್ದೀರಾ, ಆ ಸಮಯದಲ್ಲಿ ಕ್ಯಾಮರಾ ಆಪ್ಷನನ್ನು ಬಳಸಬೇಕು. ಮೂರನೇದಾಗಿ ಬರ್ತಕ್ಕಂಥದ್ದು ಫೈಲ್ಸ್. ಆಲ್ರೆಡಿ ನಿಮ್ಮ ಒಂದು ಮೊಬೈಲಲ್ಲಿ ಒಂದು ಫೈಲ್ ಇದೆ, ಎಲ್ಲೋ ಒಂದು ಪಿ ಡಿ ಎಫ್ ಅನ್ನು ಸ್ಟೋರ್ ಮಾಡಿಟ್ಟಿದ್ದೀರಾ, it could be about Indian history or Indian geography something. Okay, so ಅದನ್ನು ನೀವು ಇಲ್ಲಿ ತರಬೇಕಂತ ಪಕ್ಷದಲ್ಲಿ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಒಂದು ಕ್ವಶನನ್ನು ಕೇಳ್ಬೋದು. ಫಾರ್ ಎಕ್ಸಾಂಪಲ್, ಈ ಒಂದು ಪಿ ಡಿ ಎಫ್ ಅನ್ನು ಬಳಸಿಕೊಂಡ್ಬಿಟ್ಟು ನಮಗೆ ನೂರು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ರೆಡಿ ಮಾಡಿ ಕೊಡಿ ಅಂತ ಕೊಟ್ಟರೆ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮ ಕಣ್ ಮುಂದೆ ಇಂಪಾರ್ಟೆಂಟ್ ನೂರು ಪ್ರಶ್ನೆಗಳು ಬಂದ್ಬಿಡ್ತಾವ. ಸೊ ಆರಾಮಾಗಿ ನೀವು ಅದನ್ನು ಪ್ರಿಂಟೌಟನ್ನು ತೊಗೊಂಡ್ಬಿಟ್ಟು ಅದನ್ನು ಪ್ರಾಕ್ಟೀಸ್ ಕೂಡ ಮನೆಯಲ್ಲಿ ಮಾಡ್ಬೋದು, ಸರಿನಾ? ಹೋಪ್ ನಿಮಗೆ ಈ ಪ್ಲಸ್ ಐಕಾನಿಂದ ಏನೇನು ಯೂಸ್ ಇದೆ ಅಂತ ಕ್ಲಿಯರ್ ಆಯಿತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಮುಂದೆ ಹೋಗೋಣ. ಸಪೋಸ್ ನೀವು ಇವತ್ತು ಏನೋ ಒಂದು ಸರ್ಚ್ ಮಾಡಿದ್ದೀರಾ, ಇನ್ಫಾರ್ಮೇಷನನ್ನು ತೆಗೆದುಕೊಂಡಿದ್ದೀರಾ, ಒಂದು ವಾರ ಆದ ನಂತರ ಮತ್ತೆ ನಿಮಗೆ ಡೌಟ್ ಬರ್ತದೆ, ನಾನು ಏನೋ ಒಂದು ಚೆಕ್ ಮಾಡಿದ್ನಲ್ಲ, ಅದು ಏನಿದು ChatGPT ಮರ್ತೋಯ್ತಲ್ಲ ಅಂತ ಅನಿಸಿದ್ರೆ ಅದಕ್ಕೂ ಕೂಡ ಏನೂ ನೀವು ವರಿ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲೊಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಹಿಸ್ಟ್ರಿ ಸಿಗ್ತದೆ. ನೋಡಿ, ರೀಸೆಂಟಾಗಿ ನಾನು ಏನೇನು ಸರ್ಚ್ ಮಾಡಿದ್ನಲ್ಲ ಅದೆಲ್ಲ ಸಿಗ್ತಾ ಇದೆ. ನೋಡಿ, ಫಾರ್ ಎಕ್ಸಾಂಪಲ್ ನನಗೆ ಅವಶ್ಯಕತೆ ಬಿದ್ದಿರ್ತಕ್ಕಂಥ ಕೆಲವೊಂದಿಷ್ಟು ಟಾಪಿಕ್ಗಳನ್ನು ನಾನು ಅಲ್ಲಿ ಸರ್ಚ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಿಮಗೇನಾದರೂ ಬೇಕಿತ್ತಂದರೆ ಅದನ್ನು ನೀವೆಲ್ಲವನ್ನು ಕೂಡ ಇಲ್ಲಿ ಸರ್ಚ್ ಹಿಸ್ಟ್ರಿಯಲ್ಲಿ ನೋಡ್ಕೋಬೋದು. ಒಂದು ವಾರದ್ದು, ಒಂದು ತಿಂಗಳದ್ದು ಸ್ಟೆಪ್ ಬೈ ಸ್ಟೆಪ್ ಆಗಿ ಮಾಹಿತಿಯನ್ನು ನೋಡ್ಬೋದಾಗಿದೆ. ಹೋಪ್ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೊಂತೀನಿ. ಎಲ್ಲಿ ಅಂತ ಹೇಳಿ let me show it one more time. ಈ ಒಂದು ಐಕನ್ ಮೇಲೆ ಕ್ಲಿಕ್ ಮಾಡಬೇಕಾಗಿರ್ತಕ್ಕಂಥದ್ದು, ಓಕೆನಾ? ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಹದಿನೆಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು ಅಥವಾ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಬೇಕು. ಓಕೆ, ಸೊ ನಿಮ್ಗೆ ಯಾವ ಪುಸ್ತಕ ಏನು ಹುಡ್ಕೋಡೋಕ್ಕಾಗ್ತಾ ಇಲ್ಲ, ಇಮಿಡಿಯೇಟಾಗಿ ರಿಸಲ್ಟ್ ಬೇಕಂದರೆ ChatGPT download ಮಾಡಿ ಸರ್ಚ್ ಮಾಡಿ ಇಮಿಡಿಯೇಟ್ ಆನ್ಸರ್ ಬರ್ತದೆ. ಹೆಂಗೆ ನೋಡಿ, ನಾನೇನು ಮಾಡ್ತೀನಿ ಇವಾಗ ಇಲ್ಲಿ ಟೈಪ್ ಮಾಡ್ತಾ ಹೋಗ್ತೀನಿ. ನೋಡಿ, ನೋಡ್ತಾ ಇರ್ಬೋದು, ನಾನಿಲ್ಲಿ ಟೈಪ್ ಮಾಡಿದೆ ಏನಂತ ಹೇಳಿ, reasons for revolt eighteen fifty seven ಅಂತ ಹೇಳಿದೆ. ಅದಾದ ನಂತರ ಇಲ್ಲೊಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ that's it. ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ವಿತಿನ್ ವಿತಿನ್ ಸೆಕೆಂಡ್ಸ್ ನಿಮಗೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಕೊಡ್ತಾ ಇದೆ ನೋಡಿ, ಹದಿನೆಂಟುನೂರ ಐವತ್ತೇಳರ ದಂಗೆ ಏನಕ್ಕೋಸ್ಕರ ಆಯಿತು, ಅದರ ಪರಿಣಾಮಗಳೇನು. ಸೊ ನೋಡ್ತಾ ಇದ್ದೀರಲ್ಲ, the revolt of eighteen fifty seven is also known as first war of independence, ಹೌದಲ್ವಾ? ನಾವೇನಂತ ಕರಿತೀವಿ, ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತಲೇ ಕರಿತೀವಲ್ಲ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೊಲಿಟಿಕಲ್ ಕಾಸಸ್ಗಳು ಯಾವುದು ಯಾವುದ್ಯಾವುದು ಅಲ್ಲಿ ಡೀಟೇಲ್ ಮಾಹಿತಿ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಥವಾ ಅನೆಕ್ಸೇಷನ್ ಆಫ್ ಅವಧ್, ಆ ರೀತಿಯಾಗಿ. ಆಮೇಲೆ ಎಕನಾಮಿಕ್ ಕಾಸಸ್ಗಳು ಏನು, ರೈಟ್, ಎಕನಾಮಿಕ್ ಕಾಸಸ್ಗಳು ಏನು. ಅದೇ ರೀತಿಯಾಗಿ ನೀವು ಕೆಳಗಡೆ ಬಂದರೆ ಸೋಷಿಯಲ್ ಆ್ಯಂಡ್ ರಿಲಿಜಿಯಸ್ ಕಾಸಸ್ಗಳು ಏನು, ಸೊ ಎಲ್ಲವೂ ಸಿಗ್ತದೆ. ಸಪೋಸ್ ನಿಮಗೆ ಈ ರೀತಿಯಾಗಿ ಕ್ಲಿಯರಾಗಿ ಕಾಣಲಿಲ್ಲ ಅಂದರೆ ಸೊ ನೀವು ಸ್ಟೇಟ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲನ್ನು, ಸಿಂಪಲ್ ಆಗಿ ಎಲ್ಲ ಮಾಹಿತಿ ಕಾಣ್ತದೆ. ಸೊ ನಾನು ಅದನ್ನು ಆ ರೀತಿ ಹಿಡಿಯೋಕ್ಕೆ ಕಾರಣ ಏನಪ್ಪ ಅಂದರೆ ಎಕ್ಸ್ಪ್ಲನೇಷನ್ ಈಸಿ ಆಗಲಿ ಅಂತ ಹೇಳಿ. ಸೊ ನೋಡಿ, ನಿಮ್ಮ ಮೊಬೈಲಲ್ಲಿ ಸಿಂಪಲ್ ಆಗಿ ಓದ್ಕೋಬೋದು ನೀವು political causes, economic causes, social and religious causes, okay, military causes, immediate ಕಾಸಸ್ಗಳು ಏನಾಯಿತು, ಎಲ್ಲ ಡಿಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗದು ಇಮಿಡಿಯೇಟ್ ಆಗಿ ಕೊಟ್ಬಿಡ್ತದೆ. ಸರ್, ಇದು ಇಂಗ್ಲೀಷ್ನಲ್ಲಿದೆ, ನಮ್ಗೆ ಅರ್ಥ ಆಗಲ್ಲ, ನಾವೇನು ಮಾಡ್ಬೇಕು ಸರ್, ಇದರದ ಯೂಸ್ ಇಲ್ಲ. ನೋ, don't worry, ಇದನ್ನು ನೀವು ಕನ್ನಡದಲ್ಲಿ ಈಸಿಲಾಗಿ ಟ್ರಾನ್ಸ್ಲೇಟ್ ಮಾಡ್ಬೋದು. ಯಾವ ರೀತಿಯಾಗಿ ನೋಡಿ, ನಾನು ಇಲ್ಲಿ ಕೊಡ್ತೀನಿ ಟ್ರಾನ್ಸ್ಲೇಟ್. ಓಕೆ, ಸ್ಪೆಲ್ಲಿಂಗ್ ಕೂಡ ನೀವು ಕರೆಕ್ಟಾಗಿ ಕೊಡಬೇಕಂತೇನಿಲ್ಲ, ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಅದನ್ನು ಕೊಡಿ. ಎ ಐಗೆ ಅಷ್ಟೊಂದು ಕೆಪಬಿಲಿಟಿ ಇದೆ, ಇಮಿಡಿಯೇಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ತದೆ. For example, translate this into Kannada.
So that's it. ಇಷ್ಟು ಕೊಟ್ಟರೆ ಸಾಕು, ನೀವು ಇಮಿಡಿಯೇಟಾಗಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗೋಕ್ಕೆ ಸಾಧ್ಯ ಆಗಿಬಿಡ್ತದೆ ನೋಡಿ. ಅದಕ್ಕಾಗಿರ್ತಕ್ಕಂಥ ಕಾರಣಗಳು ಏನಕ್ಕೋಸ್ಕರ ಆಯ್ತಪ್ಪ, ಕಂಪ್ಲೀಟ್ ಎಲ್ಲವ ಮಾಹಿತಿಯನ್ನು ನಿಮಗದು ಕೊಡೋಕ್ಕೆ ಕಾರಣ ಸ್ಟಾರ್ಟ್ ಮಾಡ್ತದೆ ನೋಡಿ. ರಾಜಕೀಯ ಕಾರಣಗಳು ಏನಾಯಿತು ಅಥವಾ ಎಕನಾಮಿಕ್ ಕಾರಣಗಳು ಏನಾಯಿತು, ಸ್ವಲ್ಪ ವೇಟ್ ಮಾಡಬೇಕು. ಇಂಗ್ಲೀಷಲ್ಲಾದರೆ ಇಮಿಡಿಯೇಟಾಗಿ ಬರ್ತದೆ, ಬಟ್ ಕನ್ನಡ ಅಂದಾಕ್ಷಣ ಸ್ವಲ್ಪ ಟೈಮ್ ತೊಗೊಂಬಿಟ್ಟು that's like in terms of seconds only ಹೇಳ್ತಾ ಇರೋದು, ಹಂಗೆ ಒಂದು ತಾಸು ಎರಡು ತಾಸು ಆ ರೀತಿ ಎಲ್ಲ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡೋಕ್ಕೆ ಸ್ಟಾ ಸ್ಟಾರ್ಟ್ ಮಾಡ್ತು ನೋಡಿ. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳೇನು, ಸೇನಾ ಕಾರಣಗಳು ಏನಾಯಿತು, ರೈಟ್? ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೂಡ ಅದು ಡೀಟೇಲ್ಡ್ ಆಗಿ ಕೊಡ್ತಾ ಹೋಗ್ತದೆ. ಇದನ್ನೆಲ್ಲ ನೀವು ಎಸ್ ಎ ಬರೀತಕ್ಕಂಥ ಸಂದರ್ಭದಲ್ಲೆಲ್ಲ ಈಸಿಲಿಯಾಗಿ ಬಳಕೆ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನಿಮಗೆ what are the ಕಾ ಪೊಲ್ಯೂಷನ್ ರಿಲೇಟೆಡ್ ಪೊಲ್ಯೂಷನ್ ರಿಲೇಟೆಡ್ ನಿಮಗೆ ಎಸ್ ಎ ಬಂತಪ್ಪ, ಏನು ಬರೀಬೇಕು ಗೊತ್ತಾಗ್ತಾ ಇರಲಿಲ್ಲ ಅಂದರೆ ಚಾಟ್ ಜಿ ಪಿ ಟಿಯನ್ನು ಬಳಕೆ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳೋಕ್ಕೆ just write a essay on pollution ಅಂತ ಹೇಳಿದ್ರೆ ಸಾಕು, ನಿಮ್ಗೆ ಇಮಿಡಿಯೇಟ್ ಬಂದುಬಿಡ್ತದೆ. ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಒನ್ ಮೋರ್ ಇಂಪಾರ್ಟೆಂಟ್ ಪಾಯಿಂಟ್. ಇವಾಗ ನೋಡಿ, ಮಾಹಿತಿ ನಿಮಗೆ ಇಂಗ್ಲೀಷ್ನಲ್ಲೂ ಸಿಕ್ತು, ಹಾಗೆ ಕನ್ನಡದಲ್ಲೂ ಸಿಕ್ತು. ಸಮ್ಟೈಮ್ಸ್ ಏನು ಏನು ಅನಿಸುತ್ತೆ ನಿಮಗೆ, ಅದು ಕೊಟ್ಟಿರ್ತಕ್ಕಂಥ ಮಾಹಿತಿ ಅರ್ಥ ಆಗಲಿಲ್ಲಪ್ಪ, ಓಕೆ, ಆವಾಗ ನೀವು ಹೇಳಬೇಕು ಅದಕ್ಕೆ ಏನಂತ ಹೇಳಿ, ChatGPT ನನಗೆ ಇದು ಅರ್ಥ ಆಗ್ತಾ ಇಲ್ಲ, ಇದಕ್ಕಿಂತ ಸ್ವಲ್ಪ ಈಸಿ ವೇಯಲ್ಲಿ ಹೇಳಿ. Let me let me give an example for that. So can you can you explain this as if you are you are okay you are explaining okay explaining to ten years kid. Okay, so ನಾನೇನು ಹೇಳಿದೆ ಇವಾಗ, ಸೊ ChatGPT ನೀ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ನನಗೆ ಒಂದು ಹತ್ತು ವರ್ಷದ ಮಗುವಿಗೆ ಹೇಳಿದಾಗ ಅರ್ಥ ಆಗ್ತದಲ್ಲ, ಆ ರೀತಿ ನನಗೆ ಹೇಳಬೇಕು ನೀನು, ಅಂದಾಗ ಮಾತ್ರ ನನಗೆ ಅರ್ಥ ಆಗ್ತದ ಅಂತ ಹೇಳ್ತಾ ಹೇಳ್ತಾ ಇದ್ದೆ ನಾನು. ಸೊ ಅದಕ್ಕೋಸ್ಕರ ChatGPT ಏನು ಹೇಳ್ತದ್ದು, ಸರಿ ನೀ ಹೇಳ್ದಂಗೆ ಆಗಲಿ, ನಾನು ನಿನಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಹೇಳುತ್ತೇನೆ. ನೋಡಿ, ಅದರಲ್ಲಿ ಮತ್ತೆ ಅದು ನಿಮಗೆ ಈಸಿ ಮಾಡಿಕೊಡ್ತಾ ಇದೆ. ಯಾವುದೇ ಟಾಪಿಕ್ ಇರಲಿ, ನಾನು ನಿಮಗೆ ಜಸ್ಟ್ ಎಕ್ಸಾಂಪಲನ್ನು ಕೊಡ್ತಾ ಇದ್ದೀನಿ. ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ತೆಗೆದುಕೊಂಡ್ಬಿಟ್ಟು ತುಂಬ ಜನರಿಗೆ ಕಂಪ್ಯೂಟರ್ ಕಷ್ಟ ಆಗ್ತಾ ಇರ್ತದೆ, ಕಂಪ್ಯೂಟರ್ ರಿಲೇಟೆಡ್ ಕ್ವಶನನ್ನು ಕೇಳಿ ಅದು ಆನ್ಸರ್ ಕೊಡ್ತದೆ. ಅದರಲ್ಲೂ ನಿಮಗೆ ಕಷ್ಟ ಅನ್ನಿಸ್ತಂದರೆ ಮತ್ತಷ್ಟು simplify, can you please simplify ಅಂತ ಅಂತ ಹೇಳಿದರೆ ಸಾಕು, ಮತ್ತಷ್ಟು ಸಿಂಪ್ಲಿಫೈ ಸಿಂಪ್ಲಿಫೈ ಮಾಡಿ ಕೊಡ್ತದ. ಹಾಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಟಾಪಿಕ್ಗಳನ್ನು ಕೂಡ ನಾವು ಈಸಿಲಿಯಾಗಿ ಕಲಿಬಹುದು. ಸೊ ಇದೆಲ್ಲ ಆಯಿತು ಸರ್, ನಮಗೆ ಎಮ್ ಸಿ ಕ್ಯೂಸ್ ಫಾರ್ಮ್ಯಾಟಲ್ಲಿ ಬೇಕು. ಸೊ ಇವಾಗ ನಾವು ಏನೇ ಓದಿದ್ರು ಏನೇ ಮಾಡಿದ್ರು at the end of the day ಅಂದರೆ ರಿಸಲ್ಟ್ ಅಂದರೆ ಪ್ರಮುಖವಾಗಿ ಎಕ್ಸಾಮ್ ಹತ್ರ ಬಂದಾಗ ಏನು ಮಾಡಬೇಕಾಗ್ತದೆ, ಎಮ್ ಸಿ ಕ್ಯೂಸ್ಗಳನ್ನು ಸಾಲ್ವ್ ಮಾಡಬೇಕಾಗ್ತದೆ. ಮುಂಚೆ ಎಲ್ಲ ಏನು ಮಾಡಬೇಕಾಗಿತ್ತು, ಪರ್ಚೇಸ್ ಮಾಡಬೇಕಾಗಿತ್ತು ದುಡ್ಡು ದುಡ್ಡನ್ನು ಕೊಟ್ಬಿಟ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ, ಲೈಕ್ ಒಂದು ಹತ್ತು ಪೇಪರ್ಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಈ ರೀತಿಯಾಗಿ. ಬಟ್ ಇವಾಗ ತೊಂದರೆ ಇಲ್ಲ, ನೀವು ChatGPTಗೆ ಹೇಳಿದರೆ ಸಾಕು, ಇಮ್ಮಿಡಿಯೇಟ್ ಅದೇ ಒಂದು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿ ಕೊಡ್ತದೆ. ಹೆಂಗೆ ನೋಡಿ, ನಾನು ಇವಾಗ ಒಂದು ಪ್ರಶ್ನೆ ಕೇಳಿದ್ದೀನಿ, ಅದಕ್ಕೆ ನೋಡ್ತಾ ಇರ್ಬೋದು ನೀವು ಪ್ರಶ್ನೆನ ಏನು ಕೇಳಿದೆ ನಾನು ಅದಕ್ಕೆ, create twenty five M C Qs on computer, ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ ಇಪ್ಪತ್ತೈದು ಪ್ರಶ್ನೆಗಳನ್ನು ಕೊಡಿ ಅಂತ ಹೇಳಿದೆ. So click on enter. So ಇಲ್ಲಿ ಟೈಪ್ ಮಾಡಿದ ನಂತರ ಕೊನೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ಎಂಟರ್ ಮಾಡಬೇಕು. ಸೊ ಇಮಿಡಿಯೇಟ್ ಆಗಿ ನಿಮಗೆ ಎಮ್ ಸಿ ಕ್ಯೂಸ್ಗಳನ್ನು ಅದು ರೆಡಿ ಮಾಡಿ ಕೊಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದನ್ನು ನೀವು ಡಾಕ್ಯುಮೆಂಟ್ ಆಗಿ ಸೇವ್ ಮಾಡ್ಕೋಬೋದು, ಪಿ ಡಿ ಎಫ್ ಆಗಿ ಸೇವ್ ಮಾಡ್ಕೋಬೋದು, ರೈಟ್? ಆಮೇಲೆ ಪ್ರಿಂಟ್ಔಟನ್ನು ತೆಗೆದುಕೊಂಡ್ಬಿಟ್ಟು ನೀವು ಮನೆಯಲ್ಲಿ ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು.
ಸಮ್ಟೈಮ್ಸ್ ನಿಮಗೆ ಆನ್ಸರನ್ನು ಕೂಡ ಕೊಡುತ್ತೆ. ಆನ್ಸರ್ ಬೇಡ ಅಂದರೆ ನೀವು ಇನ್ಸ್ಟ್ರಕ್ಷನಲ್ಲಿ ಹೇಳಿಬಿಡಿ ಅದಕ್ಕೆ, I want only M C Q, I don't want answer. So ಅವಾಗ ನಿಮಗೆ ಅದು ಎಮ್ ಸಿ ಕ್ಯೂಸನ್ನು ಮಾತ್ರ ಕೊಡ್ತದೆ. ನೋಡ್ಬೋದು, ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದೆ, which of the following is an input device? Monitor, printer, keyboard, speaker ಅಲ್ವಾ? ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೂಡ ಅದು ಕೆಳಗಡೆನೆ ಕೊಟ್ಟಿದೆ, ಕೀಬೋರ್ಡ್ ಅಂತ ಹೇಳಿ. ಸಪೋಸ್ ಈ ಪ್ರಶ್ನೆಗಳು ಇಂಗ್ಲೀಷ್ನಲ್ಲಿದ್ದಾವೆ, ಕನ್ನಡಕ್ಕೆ ಬೇಕಂದರೆ simple translate it into Kannada, immediate ಆಗಿ ಬಂದ್ಬಿಡ್ತದೆ. ಸೊ ಈ ರೀತಿಯಾಗಿ ನಿಮಗೆ ಯಾವುದೇ ಟಾಪಿಕ್ ಕಷ್ಟ ಅನಿಸ್ತಾ ಇದ್ರೂ ಕೂಡ ChatGPT ಇಂದ ಸಿಂಪಲ್ ಆಗಿ ಒಂದು ಐದು ನಿಮಿಷದಲ್ಲಿ ಎಂತಹ ಕಷ್ಟಕರ ಆಗಿರ್ತಕ್ಕಂಥ ಟಾಪಿಕ್ ಇದ್ರೂ ಕೂಡ ನಿಮಗೆ ಅದು ಅರ್ಥೈಸಿಕೊಡ್ತದ. ಅರ್ಥ ಆಗ್ತಿದೆಯಲ್ಲ ಎಷ್ಟೊಂದು ಇಂಪಾರ್ಟೆಂಟ್ ಇದೆ ಅಂತ ಹೇಳ್ಬಿಟ್ಟು? ಸ್ನೇಹಿತರೆ, ಎಲ್ಲರೂ ಮಾಡ್ತಾ ಇರೋದು ಇದನ್ನೇ ಇವಾಗ. ಸೊ ನೀವು ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕವನ್ನು ಓದ್ತೀವಿ, ಆಮೇಲೆ ಮುಗೀತು, ನಾನು ಬೇರೆ ಏನು ಓದಲ್ಲ. ನೋ, ಮಾಡಿ. That is first step. On top of that ಇದು ಕೂಡ ಮಾಡಲೇಬೇಕು. Nowadays if you are not in touch with technology, you can't you can't okay pass the exam. Pass ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ಟೆಕ್ನಾಲಜಿ ಜೊತೆ ಟಚಲ್ಲೇ ಇರಬೇಕು. ಯಾಕಂದರೆ ಎಲ್ಲರೂ ಮುಂದೋಗ್ಬಿಟ್ಟಿದ್ದಾರೆ, ನೀವು ಇನ್ನೂ ಅದೇ ಹಳೆಯ ಟ್ರೆಡಿಷನಲ್ ಕಾಲದಲ್ಲಿ ಮೆಥಡನ್ನು ಫಾಲೋ ಮಾಡ್ತಾ ಇದ್ದೀರಾ. That is not going to happen. ನಿಮಗೆಲ್ಲ ಗೊತ್ತಿದೆ ಕ್ವಶನ್ ಪೇಪರ್ ಯಾಕೆ ಟಫ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಅಲ್ಲಿ ಕೂಡ ನೀವು ನೋಡ್ಬೋದು. ಅವಾಗಲೂ ಕೂಡ ನನ್ನ ಕಾರಣವನ್ನು ಏನು ಹೇಳಿದೆ, ಟೆಕ್ನಾಲಜೀಸ್ ಅಂತಲೇ ಹೇಳಿದ್ದೆ. One of the reason ChatGPT ಅಂತ ಕೂಡ ಹೇಳಿದ್ದೆ. ಓಕೆ, ಸೊ ಮಾರ್ಕೆಟಲ್ಲಿ ChatGPT ಒಂದೇ ಇದೆಯಾ, ಬೇರೆ ಯಾವುದಾದ್ರೂ ಇದೆಯಾ? ಈ ರೀತಿಯಾಗಿರ್ತಕ್ಕಂಥ ಅಪ್ಲಿಕೇಶನ್ಗಳು ಸಾವಿರಾರು ಇದಾವೆ ಸ್ನೇಹಿತರೆ. ನೋ ವರೀಸ್, ಬೇಕಾದಷ್ಟು ನಿಮ್ಗೆ ಯಾವ್ದು ಯೂಸರ್ ಫ್ರೆಂಡ್ಲಿ ಅನ್ಸುತ್ತಲ್ಲ ಅದನ್ನೇ ನೀವು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಸದ್ಯಕ್ಕೆ ಫೇಮಸ್ ಆಗಿರ್ತಕ್ಕಂಥದ್ದು ಯಾವುದಂದ್ರೆ ChatGPT. Along with that one more ಇದೆ ಇವಾಗ ಡೀಪ್ ಸಿಕ್ ಅಂತ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಅದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು, ಅದನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೋಪ್ ನಿಮಗೆ ಅರ್ಥ ಆಯಿತು ಅನ್ಕೊಂತೀನಿ. ಜೊತೆಗೆ ಇನ್ನೊಂದೆರಡು ಇಲ್ಲೊಂದಿಷ್ಟು ಆಪ್ಷನ್ಸ್ಗಳಿದಾವೆ, ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಪ್ಲಸ್ ಬಗ್ಗೆ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೊಂತೀನಿ. ಇಲ್ಲೊಂದಿದೆ ನೋಡಿ, ಸರ್ಚ್ ಅಂತ ಇದೆ. ಇದನ್ನು ನಾವು ವೆಬ್ ಸರ್ಚ್ ಅಂತ ಕರಿತೀವಿ. ಓಕೆ, ಸೊ ನೀವು ವೆಬ್ ಸರ್ಚ್ ಮೇಲೆ ಕ್ಲಿಕ್ ಮಾಡಲಾರ್ದೆ ನಾರ್ಮಲ್ ಆಗಿ ನಿಮ್ಮ ಪ್ರಶ್ನೆಯನ್ನು ಕೇಳಿದರೆ ಎ ಐ ತನಗೆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ಇಮಿಡಿಯೇಟ್ ಆಗಿ ಕೊಟ್ಬಿಡ್ತದೆ. ಕ್ವಶನ್ ಬೇಕಾದರೆ ಕ್ವಶನ್ಸ್, ಎಕ್ಸ್ಪ್ಲನೇಷನ್ ಬೇಕಾದರೆ ಎಕ್ಸ್ಪ್ಲನೇಷನ್ ಎಲ್ಲವನ್ನು ಕೂಡ. ಬಟ್ ನಿಮಗೆ ಎ ಐ ರಿಲೇಟೆಡ್ ಬೇಡಪ್ಪ, ನಮಗೆ ಆಲ್ರೆಡಿ ಆಲ್ರೆಡಿ ವೆಬ್ ಈ ಒಂದು ಗೂಗಲಲ್ಲಿ ಇರ್ತಕ್ಕಂಥದ್ದು ಅಥವಾ ಇಂಟರ್ನೆಟಲ್ಲಿ ಇರ್ತಕ್ಕಂಥದ್ದನ್ನು ಕೊಡಿ ಅಂದ ಪಕ್ಷದಲ್ಲಿ ನೀವೇನು ಮಾಡಬೇಕು, ಮೊದಲಿಗೆ ಈ ಒಂದು ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅವಾಗ ಅದು ಸರ್ಚಿಂದ ಏನು ಮಾಡುತ್ತದೆ, ಇಂಟರ್ನೆಟ್ಟಿಂದ ಮಾತ್ರ ಎಕ್ಸೆಸ್ ಮಾಡ್ತದೆ. For example, if I click on that web option, ನೋಡಿ ಇವಾಗ ನೋಡಿ ಅದೇನಾಗ್ತಾ ಇದೆ, ಕಲರ್ ಚೇಂಜ್ ಆಯಿತು. ಸೊ ಇವಾಗ ನೀವು ಏನೇ ಪ್ರಶ್ನೆಯನ್ನು ಕೇಳಿದ್ರು ಕೂಡ ವೆಬ್ಬಿಂದ ಮಾತ್ರ ಕೊಡ್ತದೆ result. So what I preferably ನಿಮಗೆ ಹೇಳ್ತಾ ಇರೋದಂದರೆ ಇದನ್ನು ಕ್ಲಿಕ್ ಮಾಡಿಬಿಡಿ, ನಾರ್ಮಲ್ ಆಗಿ ಒಂದು ಸರ್ಚ್ ಮಾಡಿ, that is more than sufficient. ಒಳ್ಳೆ ಒಳ್ಳೆ ಆನ್ಸರ್ಗಳನ್ನು ನಿಮಗೆ ಕೊಡ್ತದೆ. ಸೊ ಇದ್ರ ಜೊತೆಗೆ ಇನ್ನೊಂದು ಹೇಳಿದೆ ನಾನು, ಎಸ್ಸೇ ಕೂಡ ಬರೆಯೋಕ್ಕೆ ತುಂಬ ಹೆಲ್ಪ್ ಮಾಡ್ತದ ಅಂತೇಳಿ, ಅದು ಹೇಗಂತ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನೇನು ಮಾಡ್ತೀನಿ ಇಲ್ಲಿ, write write essay okay on air pollution, okay air pollution for for P S I exam. Okay, so ನಿಮ್ಮ ಇನ್ಸ್ಟ್ರಕ್ಷನ್ ತುಂಬ ಕ್ಲಿಯರ್ ಆಗಿರಬೇಕು ಸ್ನೇಹಿತರೆ, that is very important. ನೀವು ಯಾವ ರೀತಿ ಇನ್ಸ್ಟ್ರಕ್ಷನ್ ಕೊಡ್ತೀರಲ್ಲ ಆ ರೀತಿಯಾಗಿ ನಿಮಗೆ ಇಮಿಡಿಯೇಟಾಗಿ ರಿಸಲ್ಟ್ ಬರ್ತದೆ. ಸೊ ನೋಡಿ, here is a well structured essay on air pollution. ನೋಡಿ, ನಾನು ಎಸ್ ಎ ಅಂತ ಕೊಟ್ಟಿದ್ದೆ, ಓಕೆ, ಶಾರ್ಟ್ಕಟ್ ಟೈಪ್, ಬಟ್ ಅದನ್ನು ಅರ್ಥ ಮಾಡ್ಕೊಂಥದ್ದು ಕ್ಲಿಯರ್ ಆಗಿ ಬರಿತಾ ಇದೆ ನೋಡಿ ಇಲ್ಲಿ ಎಸ್ ಎ ಅಂತ ಹೇಳಿ. ಸೊ ಅಷ್ಟೊಂದು ಇಂಟೆಲಿಜೆನ್ಸ್ ಅದಕ್ಕೆ ಇರ್ತಕ್ಕಂಥದ್ದು. ಸೊ ನೀವು ನಂಬೋದು ನಂಬೋದು ಅದನ್ನು. ಇಲ್ಲಿದೆ ನೋಡಿ, air pollution a threat to life, introduction ಕೊಡಬೇಕು. ಆಮೇಲೆ causes for the air pollution, ಆಮೇಲೆ ಕೆಳಗಡೆ ಬಂದರೆ effects of the air pollution, okay, ಮತ್ತು ಕೆಳಗಡೆ ಬಂದರೆ how to control the air pollution, detailed information, finally conclusion, each and everything ಕೊಡ್ತಾ ಹೋಗ್ತದೆ. ಸಪೋಸ್ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಅಗ್ಯಾನ್ ಸಿಂಪಲ್ ಟ್ರಾನ್ಸ್ಲೇಟ್. ಮತ್ತೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೀವು ಸ್ಪೆಲ್ಲಿಂಗ್ ಕರೆಕ್ಟ್ ಬರಲೇಬೇಕಂತ ಏನಿಲ್ಲ. ನೋಡಿ, ನಾನು ಏನೋ ಬರ್ತಾ ಇದ್ದೀನಿ, ಟ್ರಾನ್ಸ್ಲೇಟ್ ಏನು ಮಾಡಬೇಕು ಇವಾಗ, ಕನ್ನಡ ಪ್ರಾಪರ್ ಆಗಿರ್ತಕ್ಕಂಥ ಗ್ರಾಮರ್ ಹೇಳಲ್ಲ ಮಾಡ್ತಾ ಇಲ್ಲ ನಾನಿಲ್ಲಿ, ಜಸ್ಟ್ ಟ್ರಾನ್ಸ್ಲೇಟ್ ಕನ್ನಡ ಅಂತ ಹೇಳಿದೆ. ಬಟ್ ಅದನ್ನು ಕೂಡ ಅರ್ಥ ಮಾಡ್ಕೊಂಥದ್ದು. ವಾಯು ಮಾಲಿನ್ಯ ಮಾನವನ ಜೀವನಕ್ಕೆ ಅಪಾಯ ಯಾವ ರೀತಿಯಾಗಿ ಪರಿಚಯ ಅಂದರೆ ಇಂಟ್ರೊಡಕ್ಷನ್. ಓಕೆ, ಸೊ ನೋಡಿ ನಿಮಗೆ ಕನ್ನಡದಲ್ಲಿ ಬರ್ತಾ ಇದೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ, ಸರಿನಾ? ಸೊ ವಾಯು ಮಾಲಿನ್ಯಕ್ಕೆ ಕಾರಣಗಳೇನು, ಮುಂಚೆ ಇಂಗ್ಲೀಷಲ್ಲಿ ನೋಡಿದ್ರಿ, ಇವಾಗ ಕನ್ನಡದಲ್ಲಿ ನೋಡ್ತಾ ಇದ್ದೀರಾ. ಇದಕ್ಕಿಂತ ಜಾಸ್ತಿ ಏನು ಬೇಕು ನಿಮಗೆ? ಯಾರಾದರೂ ಮೆಂಟ್ರಿಂಗ್ ಬೇಕಾ? ನೋ, ChatGPTನೇ Mentor ಅಂದ್ಕೊಂಬಿಡಿ. ಇವಾಗ ನಿಮಗೆ ಅಷ್ಟೊಂದು ಪ್ರಾಪರ್ ಆಗಿರ್ತಕ್ಕಂಥ ಆನ್ಸರನ್ನು ಕೊಡ್ತದೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಮತ್ತೆ ಗೂಗಲಲ್ಲೂ ಕೂಡ ಸರ್ಚ್ ಮಾಡ್ಕೋಬೋದು. ಬಟ್ ಇದನ್ನು ಕೂಡ ನೀವು ನಂಬಬಹುದು, ಯೂಸ್ ಮಾಡಬಹುದು ಅನ್ನೋದು ಹೇಳೋದು ನನ್ನ ಉದ್ದೇಶ ಆಗಿದೆ. ಯಾಕಂದರೆ ಎಲ್ಲರೂ ಇದನ್ನೇ ಯೂಸ್ ಮಾಡಿ ಇದರಿಂದನೇ ಹೋಗಿ ಮುಂದೆ ಹೋಗ್ತಿರ್ಬೇಕಾದ್ರೆ ನೀವು ಯಾವುದೋ ಹಳೆ ಕಾಲದಲ್ಲಿ ಕ್ವಶನ್ ಪೇಪರ್ ರೆಡಿ ಮಾಡ್ಕೊಳ್ಳೋದು, ಹೋಗಿ ಎಕ್ಸಾಮ್ ಸೆಂಟರ್ಸ್ಗಳಿಗೆ ಬರೋದು ಬರೋದು ಅದೆಲ್ಲ ಬಿಡಿ. ಇನ್ನು ನಿಮ್ಮ ಸ್ವಂತ ಎಬಿಲಿಟಿಯಲ್ಲೇ ಪ್ರಶ್ನೆ ಪತ್ರಿಕೆ ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಓಕೆ, ಅದನ್ನು ಪ್ರಿಪ್ರೇಷನ್ ಮಾಡ್ಬೋದು. ನೀವು ಪ್ರಶ್ನೆಯಲ್ಲೇ ಹೇಳ್ಬೋದು, ಕ್ವಶನ್ ಪೇಪರ್ ರೆಡಿ ಮಾಡೋ ಟೈಮಲ್ಲೇ ಹೇಳ್ಬೋದು ನೀವು ChatGPTಗೆ. Create moderate question paper, create easy question paper, create difficult question paper. So ನೀವು ಯಾವ ರೀತಿ ಇನ್ಸ್ಟ್ರಕ್ಷನ್ ಕೊಡ್ತೀರಲ್ಲ ಆ ರೀತಿ ನಿಮಗೆ ಇಮಿಡಿಯೇಟಾಗಿ ರಿಸಲ್ಟನ್ನು ಕೊಡ್ತದೆ. ಸಪೋಸ್ ನೀವು ರೆಫರನ್ನು ಮಾಡ್ತಿದ್ರೆ ಲೈಕ್ the like ಹಳೆಯ ಎಸ್ ಎಸ್ ಸಿ ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡಿಬಿಟ್ಟು ನನಗೆ ಒಂದು ನೂರು ಪ್ರಶ್ನೆಗಳನ್ನು ರೆಡಿ ಮಾಡಿಕೊಡು. Okay, use the S S C old question papers and create hundred M C Qs for me on Indian constitution ಅಂತ ಕೊಟ್ಟರೆ ಇಮಿಡಿಯೇಟಾಗಿ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ, ಎಲ್ಲವೂ ಎಲ್ಲವೂ ಇವಾಗ ನಿಮ್ಮ ಕೈಯಲ್ಲೇ ಇರ್ತಕ್ಕಂಥದ್ದು. Only thing is you have to practice, you have to learn. Okay, so ಅಷ್ಟು ನಿಮಗೆ ಮಾಹಿತಿ ಕ್ಲಿಯರ್ ಆಗಿರಬೇಕು, ಸರಿನಾ? ಹೋಪ್ ನಿಮಗೆ ChatGPT ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಅಂತ ಅನ್ಕೊತೀನಿ. ಸೊ ಓಕೆ, ಸೊ ಫೈನಲ್ ಆಗಿ ಇದನ್ನು ಸೇವ್ ಮಾಡ್ಕೋಬೇಕಾಗಿತ್ತಂದರೆ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ಕಾಪಿ ಅಂತ ಹೊಡೆದ್ರೆ ನಿಮಗೆ ಇಮಿಡಿಯೇಟ್ ಆಗಿ ಕಾಪಿ ಆಗ್ತದೆ. ನೀವು ಎಲ್ಲಿ ಬೇಕಾದನ್ನು ಪೇಸ್ಟ್ ಮಾಡ್ಕೋಬೋದು. ನಿಮ್ಮ ವಾಟ್ಸಪ್ ಗ್ರೂಪಲ್ಲಾದರೂ ಪೇಸ್ಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಮದೇ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ನೋಟ್ ಪ್ಯಾಡ್ ಇತ್ತು ಅಂದ್ಕೊಳ್ಳಿ ನಿಮ್ಮ ಲ್ಯಾಪ್ಟಾಪ್ಗಳಲ್ಲೆಲ್ಲ, ಅಲ್ಲಿ ಕೂಡ ಸ್ಟೋರ್ ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ಕಂಪ್ಲೀಟ್ ಎಲ್ಲ ಮಾಹಿತಿ ಬೇಡಪ್ಪ, ಓನ್ಲಿ ಸರ್ಟನ್ ಬೇಕಾಗಿತ್ತಂದರೆ ಇಲ್ಲಿದೆ ನೋಡಿ, ಸೆಲೆಕ್ಟ್ ಟೆಕ್ಸ್ಟ್ ಅಂತ ಹೊಡೀರಿ. ನಿಮಗೆ ಯಾವ ಲೈನ್ ಬೇಕಾಗಿರುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಕಾಪಿ ಕಾಪಿ ಅಂತ ಕೊಟ್ಟರೆ ಸಾಕು, ಆಟೋಮೆಟಿಕ್ಕಾಗಿ ಅದು ಕೂಡ ನಿಮಗೆ ಕಾಪಿ ಆಗಿ ಹೋಗ್ಬಿಡ್ತದೆ, ಸರಿನಾ? ಓಕೆ, ಹೋಪ್ ನಿಮಗೆ ಅರ್ಥ ಆಗ್ತಿದೆ ಅನ್ಕೊಂತೀನಿ ChatGPTಯನ್ನು ಯಾವ ರೀತಿಯಾಗಿ ನಾವು ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸಪೋಸ್ ನಿಮಗೆ ಟೈಪ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ಇಲ್ಲಿ ನೋಡಿ ರೆಕಾರ್ಡಿಂಗ್ ಅಂತಲೂ ಇದೆ. While using web app top Tap to stop the recording. ನೋಡಿ, ನೀವೇನು ಕೊಡ್ತೀರಲ್ಲ ಅದೆಲ್ಲ ರೆಕಾರ್ಡ್ ಆಗಿಬಿಟ್ಟು ಸ್ಟಾಪ್ ಅಂತ ಹೊಡೆದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದೇನಾಗ್ತದೆ, ಟೆಕ್ಸ್ಟ್ ಕನ್ವರ್ಟ್ ಆಗಿ ನಿಮಗೆ ಸರ್ಚ್ ಮಾಡೋಕ್ಕೆ ಹೆಲ್ಪ್ ಆಗ್ತದೆ, ಸರಿನಾ? ಸೊ ಹಲವಾರು ಆಪ್ಷನ್ಸ್ಗಳು ಇದಾವೆ. ಓನ್ಲಿ ಥಿಂಗ್ is ನೀವು ಪ್ರಾಪರಾಗಿ ಆ ಅಪ್ಲಿಕೇಶನ್ ಯೂಸ್ ಮಾಡೋದನ್ನು ಕಲಿಬೇಕು. ಮೊದಲಿಗೆ ಒಂದೆರಡು ದಿನ ಕಷ್ಟ ಅನಿಸ್ಬೋದು, ಬಟ್ ಸ್ನೇಹಿತರೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಈ ಅಪ್ಲಿಕೇಶನನ್ನು ನಿಮ್ಮ ಮೊಬೈಲಲ್ಲಿ ಇಟ್ಕೊಳ್ಳೇಬೇಕು. ಇನ್ಸ್ಟಾಗ್ರಾಮ್ ಇದೆಯೋ ಇಲ್ಲೋ ಇಂಪಾರ್ಟೆಂಟ್ ಅಲ್ಲ, ಫೇಸ್ಬುಕ್ ಇದೆಯೋ ಇಲ್ಲೋ ಇಂಪಾರ್ಟೆಂಟ್ ಅಲ್ಲ, ಪ್ರಿಪ್ರೇಷನ್ ಮಾಡ್ತಕ್ಕಂಥ ಪ್ರತಿಯೊಬ್ಬ ಸ್ಪರ್ಧಾರ್ಥಿಗಳಿಗೂ ChatGPT ನಿಮ್ಮ ಮೊಬೈಲಲ್ಲಿ ಇರಲೇಬೇಕು. ಓಕೆ, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಡೀಪ್ ಸಿಕ್ ಅದು ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಅದು ಹೆಂಗೆ ಸರ್ಚ್ ಮಾಡಬೇಕು ಅದೆಲ್ಲವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಜೊತೆಗಿರೋದನ್ನು ಮರಿಬೇಡಿ. Thank you so much for watching till the end and bye for now.